ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಗೆ ಇವತ್ತು ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವ್ರ ಹೆಸರು ಯುಗಂಧರ್ ಕೊತ್ವಾಲ್ ಅಂತ. ಅವರು ಹೆಲೆನಿಕ್ ಗ್ಲೋಬಲ್ ಅನ್ನುವಂಥ ಒಂದು ಸಂಸ್ಥೆಯ ಸಿ ಇ ಒ ಆಗಿದ್ದಾರೆ. ಈ ಒಂದು ಸಂಸ್ಥೆ ವಿದೇಶಗಳಲ್ಲಿ ಶಿಕ್ಷಣ ಕೊಡಿಸುವ ನಿಟ್ಟಿನಲ್ಲಿ ತನ್ನ ಸೇವೆಯನ್ನು ಮಾಡ್ತಾ ಇದೆ. ಬೇರೆ ಬೇರೆ ದೇಶಗಳಲ್ಲಿ ಅಪಾರ್ಚುನಿಟೀಸ್ ಏನೇನಿದೆ ಎಜುಕೇಷನ್ ತೆಗೆದುಕೊಳ್ಳೋದಕ್ಕೆ, ಹೈಯರ್ ಎಜುಕೇಷನ್ ಸೈಡ್, ಮತ್ತು ಅದ್ರ ಜೊತೆಗೆ ಜಾಬ್ ಅಪಾರ್ಚುನಿಟೀಸ್ ಕೂಡ ಎಲ್ಲಿದೆ ಅಂತ ಅವರು ಹೆಲ್ಪ್ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಬೇರೆ ಬೇರೆ ದೇಶಗಳಲ್ಲಿ ಹೇಗೆ ಆ, ಅವಕಾಶಗಳಿದೆ ಮತ್ತು ಇದಕ್ಕೆ ಯಾವ ರೀತಿ ನಾವು ಸಿದ್ಧತೆಯನ್ನು ಮಾಡ್ಕೋಬೇಕು, ಏನೆಲ್ಲ ಅನುಕೂಲಗಳು ಬೇಕಾಗುತ್ತೆ, ಮಾಹಿತಿ ಬೇಕಾಗುತ್ತೆ, ಹೀಗೆ ಒಂದು ಮಾಹಿತಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಇವತ್ತಿಂದು. ನಾನು ಈ ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. Sir, welcome sir.
ನಮಸ್ಕಾರ ಸರ್.
ಸರ್, ಇದು ಗ್ಲೋಬಲ್ ಹೆಲೆನಿಕ್ ಸಂಸ್ಥೆಯ ಮುಖ್ಯ ಉದ್ದೇಶ ಏನು?
ಆ, ಮುಖ್ಯ ಉದ್ದೇಶ ಏನಂದರೆ, ಈಗ ನನ್ನ ಸಿ ನನ್ನ ನಾನು ನನ್ನ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಹೇಳ್ತೀನಿ ಸರ್. ನಾನು ಬ್ರಿಟಿಷ್ ಕೌನ್ಸಿಲಲ್ಲಿ ಮೂವತ್ತು ವರ್ಷ ಕೆಲಸ ಮಾಡಿ ಆ, ನನಗೆ ಎಕ್ಸ್ಪೀರಿಯನ್ಸ್ ಇದೆ. ಅಂದರೆ ಹೇಗೆ ಹೈಯರ್ ಎಜುಕೇಷನ್ನು ಸ್ಟಡಿ ಹೋಗೋಕ್ಕೆ ಯು ಕೆ, ಯು ಎಸ್ ಹೋಗ್ತಾರೆ ಅಂತ. ಎಸ್ಪೆಷಲಿ ಫಾರ್ ಯು ಕೆ, ನಮ್ಮ country always favourite towards U K, ಅಲ್ಲಿ ಹೋಗ್ತಾ ಇರ್ತಾರೆ. ಸೊ ಅದಕ್ಕೆ ನಾನು ಬ್ರಿಟಿಷ್ ಕೌನ್ಸಿಲ್ ಇರುವಾಗ ನಾನು I used to help students. ಅವ್ರಿಗೆಲ್ಲ ಹೆಲ್ಪ್ ಮಾಡಿ, ಕೌನ್ಸಿಲಿಂಗ್ ಮಾಡಿ, ವೀಸಾ ಇನ್ಫಾರ್ಮೇಷನ್ ಕೊಟ್ಟು. ಸೊ ಆ ಎಕ್ಸ್ಪೀರಿಯನ್ಸಲ್ಲಿ ನಾನು ತರ್ಟಿ ಇಯರ್ಸ್ ವರ್ಕ್ ಮಾಡಿದ್ದೀನಿ. ಆಮೇಲೆ ನಾನು I started this company Hellenic Global ಅಂತ. ಇದರಲ್ಲಿ ನೈ my main objective ಏನಂದರೆ, ಸ್ಟೂಡೆಂಟ್ಸ್ಗೆ, for under graduation students, post graduation ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡೋದು. ಅಂದರೆ they want to go abroad. There are so many colleges, especially in Bangalore, more than hundred and twenty engineering colleges ಇದೆ, post graduation colleges, lot of private universities ಎಲ್ಲ ಇದೆ. ಸೊ ಲಾಟ್ ಆಫ್ ಪೊಟೆನ್ಷಿಯಲ್ ಇದೆ. ಅವ್ರಿಗೆಲ್ಲ ನಾನು ವಿಸಿಟ್ ಮಾಡ್ತೀನಿ. So to help mainly to information about post graduation, under graduation courses, ಎಲ್ಲೆಲ್ಲಿ ಏ ಕಂಟ್ರಿದಲ್ಲಿ ಹೇಗಿದೆ ಅಂತ ನಾನು ಇನ್ಫಾರ್ಮೇಷನ್ ಕೊಟ್ಟು ಅವ್ರಿಗೆಲ್ಲ ಹೆಲ್ಪ್ ಮಾಡಿ, ಆ್ಯಂಡ್ ಆಲ್ಮೋಸ್ಟ್ ನಾನು ವಾಲಂಟ್ರಿಲಿ ಹೆಲ್ಪ್ ಮಾಡ್ತೀನಿ sir. So to help the students to get the seat in the abroad, ಅಂದರೆ U K, U S, Canada, Australia, ಈ ಥರ ಮಾಡಿ I can help you on that. This is main motto of the my my organization sir.
Sir, ಈಗ ಹೆಲೆನಿಕ್ ಗ್ಲೋಬಲ್ ಇಂದ ಆ, ನಿಮ್ಮ ಸಂಸ್ಥೆಯ ಮೂಲಕ ಬೇರೆ ದೇಶಗಳಲ್ಲಿ ಶಿಕ್ಷಣ ಪಡಿಬೇಕನ್ನುವಂಥ ಆಕಾಂಕ್ಷಿಗಳೇನಿರ್ತಾರೆ, ಆಸ್ಪಿರೆಂಟ್ಸು, ಅವ್ರಿಗೆ ನಿಮ್ಮ ಕಡೆಯಿಂದ ಆ, ಏನು ಟ್ರೈನಿಂಗ್ ಇರುತ್ತೆ ಅವ್ರಿಗೆ ಬಿಫೋರ್ ಗೋಯಿಂಗ್ ಟು ಅಬ್ರಾಡ್?
ಹ್ಞೂ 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 ಯಾ ಯಾ
ಅವ್ರಿಗೆ ಯಾವ ರೀತಿ ನೀವು ಟ್ರೈನಿಂಗ್ ಕೊಡ್ತೀರಾ?
ಸರ್, ಈಗ there are few things. ಸ್ಟೂಡೆಂಟ್ಸ್ಗೆ ಏನಂದರೆ ಏನಾಗುತ್ತೆ ಅಂದರೆ, ಸ್ಟಡಿ ಓದ್ once they finish the under graduation, post graduation courses, ಅವ್ರಿಗೆ ಏನಂದರೆ ಒಂದು ಸ್ಕಿಲ್ ಸೆಟ್ ಅಂತ ಇರುತ್ತೆ. See, those want to apply for under graduate, post graduation, for example engineering ಓದಿದ್ದಾರೆ ಇಲ್ಲಿ ಅವರು, Naturally ಅವ್ರಿಗೆ ಯು ಕೆ ಯು ಎಸ್ ಹೋಗಬೇಕು ಅಂತ ಒಂದು ಇದಿರುತ್ತೆ, ಡ್ರೀಮ್ ಇರುತ್ತೆ. ಅದಕ್ಕೆ ಏನಂದರೆ there are two aspects ನೋಡಬೇಕು ಇಲ್ಲಿ. ಒಂದು language issue. See, what they expect is whether student can understand the English language in the classroom environment. ಅಲ್ಲಿ ಹೋದ ತಕ್ಷಣ ಅಲ್ಲಿ ಕ್ಲಾಸಲ್ಲಿ ಅಂಡರ್ಸ್ಟ್ಯಾಂಡ್ ಆಗುತ್ತಾ ಅಂತ. ಅದಕ್ಕೆ there are some examinations like I E L T S, ಟೋಫೆಲ್ಲು, Duolingo, P T E ಅಂತ ಎಕ್ಸಾಮಿನೇಷನ್ಸ್ ಎಲ್ಲ ಇದೆ. ಅದಕ್ಕೆಲ್ಲ ನಾವು ಸ್ಕಿಲ್ ಸೆಟ್ ಮಾಡ್ತೀವಿ. We train them, we help them, and lot of resources we provide them to register the exam and get the good scores. For I E L T S example, out of ten they should get seven, eight, nine ಈ ಥರ ಬರಬೇಕಾಗುತ್ತೆ. ಸೊ ಅದೆಲ್ಲ ಕೊಡೋಕ್ಕೆ ನೋಡ್ತೀವಿ. ಟೋಫೆಲಲ್ಲಿ ಒನ್ ಟ್ವೆಂಟಿ, ನೈಂಟಿ ಆ ಥರ ಸ್ಕೋರ್ಸ್ ಹೆಲ್ಪ್ ಮಾಡ್ತೀವಿ. ಆಮೇಲೆ ಅದೇ ಥರ if they want to do for engineering courses, G R E ಅಂತ ಇದೆ. ಆ ಟೆಸ್ಟನ್ನು, ಅದು ಆ್ಯಪ್ಟಿಟ್ಯೂಡ್ ಟೆಸ್ಟ್, ಅದಕ್ಕೂ ಟ್ರೈನ್ ಮಾಡ್ತೀವಿ. We have all the resources to train them, help the students to get into the top class universities in the U S, U K, Canada, Australia. So ಈ ಥರ ನಾವು ಟ್ರೈನ್ ಮಾಡ್ತೀವಿ ಆ್ಯಂಡ್ ಹೆಲ್ಪ್ ಮಾಡ್ತೀವಿ. ಸೊ ಆ ಪ್ರಾಸೆಸಿಂಗ್ ಎಲ್ಲ we can later, once we give the training, then we can try to apply for the various universities in the different countries.
So ಈಗ ಭಾಳಷ್ಟು ಸ್ಟೂಡೆಂಟ್ಸ್ಗೆ ನಮ್ಮ ಇಂಗ್ಲೀಷ್ ಗೊತ್ತಿರುತ್ತೆ, ಬಟ್ ಅವ್ರದ್ದು ಆ್ಯಕ್ಸೆಂಟು ನಮ್ಮ ಇಂಡಿಯನ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಬೇರೆ ದೇಶಗಳಿಗೆ ಹೋಗುವಾಗ ಅವ್ರ ಇಂಗ್ಲೀಷ್ ಕೂಡ ಸ್ವಲ್ಪ ಪಾಲಿಷ್ ಆಗಬೇಕಾಗತ್ತೆ, ಆ್ಯಕ್ಸೆಂಟ್ ಚೇಂಜ್ ಆಗಬೇಕಾಗುತ್ತೆ. ಸೊ ಆ ಥರದ ಟ್ರೈನಿಂಗ್ ಎಲ್ಲ ಇರುತ್ತೆ?
ಹ್ಞೂ ಇಲ್ಲ, ಇದೆ ಸರ್. ನಮ್ದೇನಂದರೆ ನಮ್ಮ ಹತ್ರ ನಾವು we have a very exclusively British Council and Cambridge University trainers ಇದ್ದಾರೆ. CELTA trainers, Certificate of English Language Test for Adults ಅಂತ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅಸೆಸ್ ಮಾಡ್ತಾರೆ. ಆ ಟ್ರೈನ್ ಮಾಡೋರೆಲ್ಲ ನಮ್ಮ ಹತ್ರ ಇದ್ದಾರೆ, ಪ್ಯಾನೆಲಲ್ಲಿದ್ದಾರೆ, ಕಮಿಟಿಯಲ್ಲಿದ್ದಾರೆ. We train them through that. So they will give the tools and techniques. Basically, no, students are not aware of basic tools and ಅದು ಹೇಳಿದ ತಕ್ಷಣ they will improve their skills and they can able to score well. And uh, based on that, uh, reading, writing, listening, uh, speaking techniques, tools, they can improve their reading books. ಆಮೇಲೆ you can see lot of channels, reading newspapers. These techniques they will give you, and also they will score well in the interview, plus in the test also. So there are a lot of, uh, we have the training and also resources available from us. We can help you on these exams, especially for I E L T S and TOEFL and English language part.
So ಈಗ ಸ್ಟೂಡೆಂಟ್ಸ್ ಬರೋರು ಅವರು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮೂಲಕನ ಬರ್ಬೇಕು, ಆದರೆ ಯಾವುದೋ ಒಂದು ಕಾಲೇಜಲ್ಲಿ ಓದ್ತಾ ಇರ್ತಾರೆ, ಆ ಕಾಲೇಜ್ ಮೂಲಕನೇ ನಿಮ್ಮ ಹತ್ರ ಬರ್ಬೇಕು ಅಥವಾ ಇಂಡಿವಿಜುವಲ್ ಆಗಿ ಬರ್ಬೋದು?
Hmm. Individual also, anybody can uh, come to me. See, I, I, as I told you, I voluntarily help. See, I don't charge also. Basically, I can help them, and uh, basic counseling and all, I can help them. I can assess the candidates. I can see what level is there. And one more thing is, we Diagnose the students, which level they are, which level, which area they are weak, reading, writing. Some people may be good in speaking, some may not be writing and reading skills ಎಲ್ಲ ಇರುತ್ತೆ. ಅದರಲ್ಲಿ ಅಸೆಸ್ ಮಾಡಿ ಮಾಡ್ಮೆಂಟ್ ಮಾಡಿ we can train ಮಾಡ್ತೀವಿ ಸರ್. ಅದರಲ್ಲಿ we can give. So anybody can come individually, they can come or colleges, through colleges, and we use the various platforms, digital media and uh, uh, newspapers, plus all these uh, call, cold calls, we can make calls, all these things, so that we can try to promote our institutions.
ಕೆಲವೊಬ್ಬರಿಗೆ ವಿದೇಶಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡ್ತಾನೆ ಸ್ಟಡಿನೂ ಮಾಡ್ಬೇಕಂತಿರುತ್ತೆ.
ಹ್ಮ್. ಹ್ಮ್.
ಅರ್ನಿಂಗು ಲರ್ನಿಂಗ್ ಎರಡೂ ಸೈಮಲ್ಟೇನಿಯಸ್ಲಿ ಆಗ್ಬೇಕಂತಿರುತ್ತೆ.
ಹ್ಮ್. ಹೌದು.
ಅಂಥ ಅವಕಾಶಗಳು ಇರುತ್ತಾ?
ಇದೆ ಸರ್. ಈಗ ನೋಡಿ, ಯು ಎಸ್, ನಾನು ಏನು ಹೇಳ್ತೀನಂದರೆ, U S is the land of opportunity. ಈಗಲೂ still that is the number one. ಯಾಕೆಂದರೆ they give five years visa. No other country will give five years for students. ಅದರಲ್ಲಿ ಏನಂತೆ, ಟೂ ಇಯರ್ಸ್ ಮಾಸ್ಟರ್ಸ್ ಮಾಡ್ಬೋದು, ಆಮೇಲೆ three years they can work. They give the option like O P T ಅಂತ. After masters they can work for three years, optional professional training ಅಂತ. ಅದರಲ್ಲಿ they can go there, they can work in that period three years. They can apply for H one B and they can continue their work. That is what their advantage in the U S. Unless other countries, U ಕೆದಲ್ಲಿ ಏನಂದರೆ ಒನ್ ಇಯರ್ ಮಾಸ್ಟರ್ಸು, ಆಮೇಲೆ two years they can post study visa. Like that, lot of European countries two years ಕೊಡ್ತಾರೆ. But as on today, U S is the land of opportunity and still the highest number of students uh, going to the these countries. And also Australia, they have their uh, opportunity. Those who want to uh, immigration ಅಂತಾರೆ, those who want to settle in few countries, especially for Australia and uh, Canada. So they can definitely have a lot of opportunities to go there and settle in there, take P R and permanent residency in their country. So a lot of opportunities is there. Apart from this, Europe ಅಲ್ಲಿ, France, Italy, Germany. And Germany is uh, picking up so many students. They are applying for public universities, private universities. A lot of students, they are applying for these, and uh, and especially for medical courses, for post graduation, uh, countries like Russia uh, and Europe and uh, like Malaysia, there are so many countries. A lot of opportunities are available, sir. ಆ ಥರ ಇದೆ.
ಅಂದರೆ ಯಾವ ಸಬ್ಜೆಕ್ಟಲ್ಲಿ ಹೆಚ್ಚು ಅವಕಾಶಗಳಿದೆ? ಅಂದರೆ ಬರೀ ಮೆಡಿಕಲ್ ಇದೆಯಾ, ಇಂಜಿನಿಯರಿಂಗ್ ಇದೆಯಾ, ಯಾವ ಸಬ್ಜೆಕ್ಟ್ಗಳಿಗೆ ಹೆಚ್ಚು ವಿದೇಶಗಳಲ್ಲಿ ಅವಕಾಶಗಳು?
ಸೊ ಈಗ ಏನಾಗಿದೆ, ಸಿ, ಫಾರ್ ಯು ಎಸ್ ಅಂದರೆ ಸ್ಟೆಮ್ ಅಂತಾರೆ, science, technology, engineering and medicine, S T E M, science, technology, engineering and medicine. These courses, ಯಾರು those want to apply for these courses to the U S, ಅವರಿಗೆಲ್ಲ ವೀಸಾ ಫೈವ್ ಇಯರ್ಸ್ ಕೊಡ್ತಾರೆ. Opportunities are hundred percent almost. They they give the job. All these years I'm talking about in the eighties, nineties, two thousand, for the past thirty years, if you see the track record, most of them they gone they gone to the U S and settled there. Like that in U S, U K also, these courses, science, technology, those who want to go for. Nowadays, uh, the trend is allied courses, media, journalism, law. Students are very keen to go there and do the, these type of courses. But technical courses, yes, a lot of opportunities, and including Germany, there is a lot of chances for electronics, communication, uh, like uh, mechanical courses, aerospace engineering, and uh, these are the prominent courses, uh, opportunities are there, sir.
ನೀವು ಈಗ ಬೇರೆ ಬೇರೆ ದೇಶಗಳಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆಯಲ್ಲ, ಅವ್ರ ಜೊತೆ ಟೈಅಪ್ ಏನಾದರೂ ಮಾಡ್ಕೊಂಡ್ರೆ, ಅಂದರೆ ತುಂಬ ಕೆಲವೊಂದು ರೆಪ್ಯೂಟೆಡ್ ಇರುತ್ತೆ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಥರ ಒಂದು ಎಕ್ಸಾಂಪಲ್ ಹೇಳಿದೆ.
Mm. Yes, yes, yes. Yeah, yeah. Oxford, Cambridge. Yeah, yeah.
So ಆ ಥರದ ಇನ್ಸ್ಟಿಟ್ಯೂಷನ್ಸ್ ನಿಮಗೆ ಪ್ರೋ ಇದು ಮಾಡ್ಬೋದಾ, ಅವ್ರನ್ನ ನೆಟ್ವರ್ಕ್ ಮಾಡ್ಬೋದು?
Uh, ಇದೆ sir. We have very good institutions in the U in the U S. Ivy institution ಅಂತಾರೆ, ಟಾಪ್ ಕ್ಲಾಸ್ ರ್ಯಾಂಕಿಂಗ್ ಇನ್ಸ್ಟಿಟ್ಯೂಷನ್ಸ್. ಅದರಲ್ಲೆಲ್ಲ ಟೈಅಪ್ ಮಾಡಿದ್ವಿ. In the U K, Russell Group of Institutions, Oxford, Cambridge, Warwick University. There are some some twenty to twenty five universities we have tie up with that. Like prominent universities we have tie up. So that is advantage. We can guide them. We can see that students get the admission into those universities. And uh, also we uh, update the students what is the basic entry requirements, how they can apply, what is the C G P A. C G P A is nothing but the percentage of marks they get from the college, and all these things on their experience, curriculum activities. And uh, main thing is for students, uh, there are few documents they have to prepare for applying for the universities. Uh, apart from their uh, curriculum vitae, that is uh, resume, they have to write their S O P, the document, okay. And uh, L O R, S O P is nothing but statement of purpose, okay. Why you want to apply for the university, why you have chosen the course, you want to apply for uh, computer science to the U S university. You have to justify why you want to study particular university, why you have chosen the course, and what is uh, your future, what you are going to do with it. If you want to do any research or anything, you have to write statement of purpose ಅಂತ. That is a crucial document when uh, university will decide about the, your admission into the university. Apart from that, uh, L O R, letter of recommendations. ಈಗ ಸ್ಟೂಡೆಂಟ್ ಏನು ಮಾಡಬೇಕು? They have to go to the college, get the letter letter of recommendation from principal or head of the department. These are the two valid documents. Universities critically will see and get the admission into the top class universities. Apart from that.
ಸ್ಟೂಡೆಂಟ್ಸ್ಗೆ ಆಮೇಲೆ ಪೇರೆಂಟ್ಸ್ಗೊಂದು ಆತಂಕ ಇರುತ್ತೆ ಮಕ್ಕಳ ಸೇಫ್ಟಿ ಬಗ್ಗೆ.
ಹ್ಞೂ
ಅದ್ರ ಜೊತೆಗೆ ಅಕಾಮಿಡೇಷನ್, ಹಾಸ್ಟೆಲ್ಲು ಅಥವಾ ಅಲ್ಲಿ ಏನಾದರೂ ಅಕಾಮಿಡೇಷನ್ ವ್ಯವಸ್ಥೆ, ಅದನ್ನು ಮೊದಲೇ ಇಲ್ಲಿ ಡಿಸೈಡ್ ಮಾಡ್ಕೊಂಡು ಹೋಗ್ಬೋದಾ ಅದು?
ಹ್ಞೂ ಹ್ಞೂ ಎಸ್ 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 ಅದು absolutely no problem, sir. Accommodation, there are university accommodation, private accommodation ಅಂತ ಇದೆ. Well in advance they can book the university accommodation. University accommodation ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ, but there are some private university, private accommodation available. We can help you. We have tie up with so many accommodation organizations. We can help you and guide them. Parents are nothing to worry about that. We take care of all of them.
ಆಮೇಲೆ ಸೇಫ್ಟಿ, ಎಸ್ಪೆಷಲಿ ಹೆಣ್ಮಕ್ಳು ಇದ್ದಾಗ, ಹುಡುಗಿಯರನ್ನ ಕಳಿಸುವಾಗ ಪೇರೆಂಟ್ಸ್ ಸ್ವಲ್ಪ ಯೋಚನೆ ಮಾಡ್ತಾರೆ ಬೇರೆ ದೇಶ.
ಮಾಡ್ತಾರೆ, ಎಸ್, ಅಬ್ಸಲ್ಯೂಟ್ಲಿ. ನಾವು ಸಿ ಏನಾಗಿದೆ, if students go to the U K or U S, they are hundred percent tracked anywhere in the country. But still, you know we always you know network with our Indian students, Indian associations, Indian communities, and you know we try to help them. And most of them are you know uh, they are well able to communicate all these things, and nothing to worry about all these things. That is just they can go there, and you know now they are girls, boys, they are going individually to the countries like U S, U K, and they are well settled in their countries.
So ಇದು ಈ ಟ್ರೈನಿಂಗು ಇದೆಲ್ಲ ಮಾಡೋಕ್ಕೆ ನೀವು ಏನು ಚಾರ್ಜಸ್ ಅಂತ ಮಾಡ್ತೀರಾ?
Training we can charge, sir. Training charge ಮಾಡ್ತೀವಿ, but counseling, basic counseling and applications we don't charge anything, sir. And those we have a partnership ಇದೆ ನಮ್ಮ ಹತ್ರ ಇನ್ಸ್ಟಿಟ್ಯೂಷನ್ಸ್, ಅದಕ್ಕೆ ಅಪ್ಲೈ ಮಾಡುವಾಗ we don't charge anything. But we don't, wherever we don't have partnerships, then we charge. And apart from that, one more basic thing I want to tell you, sir. Parents are always concerned about the uh, expensive, this uh, fee and all. Mm. See, in U K, uh, it will cost around twenty, twenty-five to twenty, twenty to twenty-five lakhs for one year masters. U S, it will cost up to fifty to sixty lakhs for two years masters. So they are always concerned about the funding. So ಈಗ ಏನಾಗಿದೆ, you know, banks, uh, lot of banks, they are giving loans individually for students and parents, and they can go abroad. Minimum fifty to sixty lakhs they can go. And also they have now in uh, Bangalore, what happens is uh, um, middle class is rich people, we can say. Even small house, thirty forty house is there, uh, they can take a loan and uh, go.
ಹ್ಞೂ Education loan ಅಂತ ಸಿಗುತ್ತೆ.
Education loan ಕೊಡ್ತಾರೆ, ಫಿಫ್ಟಿ ಟು ಒನ್ ಕ್ರೋರ್ ಕೊಡ್ತಾರೆ.
ಸೊ ಆ ಥರ ನೀವು ಎಜುಕೇಷನ್ ಲೋನ್ ಕೊಡ್ಸೋಕೆ ಏನಾದರೂ ನೆಟ್
ಹಾಂ, ಇದೆ, ಟೈಅಪ್ ವಿತ್ ಬ್ಯಾಂಕ್ಸ್ ಎಲ್ಲ ಇದೆ, ಕ್ರೆಡಿಲಾ, S B I, Axis Bank. So we do have that. I can we can definitely help you, sir. We take our entire process and uh, visa processing. Once you do all these things, then we can help for the visa.
ಈ ವೀಸಾದಂತ ಬಂದಾಗ ಕೆಲವೊಂದು ಕಂಟ್ರೀಸಲ್ಲಿ ಸ್ವಲ್ಪ ರಿಜಿಡ್ ಇರುತ್ತೆ, ಕೆಲವೊಂದು ಈಸಿಯಾಗಿ ಸಿಗುತ್ತೆ, ಕೆಲವೊಂದು ಟೈಮ್ ತಗೊಳುತ್ತೆ.
How to ಹೌದು. ಹ್ಞೂ ಸಿ, ಫಾರ್ ಎಕ್ಸಾಂಪಲ್ ಯು S ಅಂದರೆ you have to attend for personally.
ಹ್ಞೂ
You have to go and attend. See, so many students, no, they are nervous about it. And nowadays, lot of rejections are happening. We train them. So how you can talk, what way, you know, how you can convince the visa officer. You cannot just lay, say that, you know, ನಾನು ಹೋಗಿ ಅಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ಬಾರ್ದು. ಹೋಗ್ತೀನಿ, ಸ್ಟಡಿ ಮಾಡ್ಕೊಂಡು I will return to India ಅಂತ. We have to be very assertively you have to tell. ಅದೇ U K, other countries, no need to attend for the visa. You have to submit all the documents by post, then they will send it. So ಈ ಥರ different types of variety visas ಎಲ್ಲ we train them, we see the documentation, processing, visa seminar ಎಲ್ಲ ಮಾಡಿ we can help the students.
Sir, over all ಈ ಫಾರಿನ್ ಎಜುಕೇಷನ್ ಅಂತ ಬಂದಾಗ ಕ್ವಾಲಿಟಿ ಆಫ್ ಎಜುಕೇಷನ್ ಹೇಗಿರುತ್ತೆ ಅಂತ, ಈಗ ನಮ್ಮ ಇಂಡಿಯನ್ ಎಜುಕೇಷನ್ಗೂ ಅಲ್ಲಿ ಎಜುಕೇಷನ್ಗೂ ಏನು ವ್ಯತ್ಯಾಸ?
See, for example, if you take U K, sir, U ಕೆದಲ್ಲಿ always you know the quality is world rank, world the best ಅಂತ ನಾನು ಹೇಳ್ಬೋದು. Especially the universities like Oxford, Cambridge and even Scotland, Wales, there are top class ranking university ಇದೆ ಅಲ್ವಾ? ಅದರಲ್ಲಿ the way the content, the syllabus. ಈಗ ನೀವು ಮಾಸ್ಟರ್ಸು ಇಲ್ಲಿ ಒನ್ ಇಯರ್ you ಕೆದಲ್ಲಿ, ಯು ಎಸ್ ಅಲ್ಲಿ ಟೂ ಇಯರ್ಸ್. You ಕೆದಲ್ಲಿ ಸೇಮ್ ಸಿಲೆಬಸ್ ಇರುತ್ತೆ, ಆ, ಅಲ್ಲಿ ಲಾಟ್ ಆಫ್ ವೆಕೇಷನ್ಸ್ ಇರುತ್ತೆ ಯು ಎಸ್ ಅಲ್ಲಿ. ಇಲ್ಲಿ ವೆರಿ ಇಂಟೆನ್ಸಿವ್ ಕೋರ್ಸ್ you ಕೆದಲ್ಲಿ. So lot of things, not like class room, sir. ಇಲ್ಲಿ ಏನಾಗುತ್ತೆ, ಲಾಟ್ ಆಫ್ ಇಂಟ್ರಾಕ್ಷನ್ಸ್ ಇರುತ್ತೆ, ಪ್ರೆಸೆಂಟೇಷನ್ಸ್ ಇರುತ್ತೆ, ಅಸೈನ್ಮೆಂಟ್ಸ್ ಇರುತ್ತೆ. We have to do your own projects. ಆ ಥರ ಏನು they will make more interactive, more you know creative in the classrooms. That experience you will get it in the, the quality of education, we can say, in the U K or U S. That is the difference. Definitely the quality is still in the U K. You can see most of the students, uh, especially the courses like, uh, computer science, law, even law, they prefer to go to U K because our constitution and the U K constitution more are into, uh, things, similarity, and also education system also.
Similar.
We have a twelve years education plus four years engineering, three years degree like that. So they can go smoothly. Once you have twelfth standard, you can directly for undergraduation course in the U K. So that is advantages, sir. So the quality of education, definitely, if you choose the correct course, uh, and, uh, uh, specified, uh, this one manner, you can definitely get into the their jobs. You can try the jobs. So especially the courses like, uh, uh, artificial intelligence, robotics, and financial, uh, fintech ಅಂತ ಬಂದಿದೆ, fintech, actuarial sciences. These are all the famous courses. And, uh, and in fact in the law, commercial law, corporate, corporate law, intellectual property law. So these are all the, uh, I can say, latest courses, trending courses available. And students are fond of these type of courses.
So definitely the quality, we can always asset that.
Okay, thank you sir.
ನಮಸ್ಕಾರ ಸರ್, ಧನ್ಯವಾದಗಳು.
ಧನ್ಯವಾದಗಳು sir.
And
ಇದು ನಮ್ಮ ಸಿ ಇ ಒ ಗ್ಲೋಬಲ್ ಹೆಲೆನಿಕ್, ನಮ್ಮ ಹೆಲೆನಿಕ್ ಗ್ಲೋಬಲ್ ಸಂಸ್ಥೆಯ ಸಿ ಇ ಒ ಯುಗಂಧರ್ ಕೊತ್ವಾಲ್ ಅವರ ಮಾತು. ವಿದೇಶಗಳಲ್ಲಿ ಶಿಕ್ಷಣ ಪಡೆಯೋದಕ್ಕೆ ಸಾಕಷ್ಟು ಅವಕಾಶಗಳಿದೆ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಇವರು ಮಾಡಿಕೊಡ್ತಾರೆ, ಟ್ರೈನಿಂಗನ್ನು ಕೊಡ್ತಾರೆ. ಇವನ್ನು ಬ್ಯಾಂಕ್ ಲೋನ್ ಮಾಡಿಸೋದಕ್ಕಿರ್ಬೋದು, ಅವ್ರಿಗೆ ಪೂರ್ವ ಸಿದ್ಧತೆಗೆ ಬೇಕಾಗಿರುವಂಥ ಎಲ್ಲ ಅನುಕೂಲಗಳನ್ನು ಕೂಡ ಮಾಡಿಕೊಡ್ತಾರೆ ಹೆಲೆನಿಕ್ ಗ್ಲೋಬಲ್ ಸಂಸ್ಥೆ. ಇದ್ರ ಜೊತೆಗೇ ಬೇರೆ ಬೇರೆ ದೇಶಗಳಲ್ಲಿ ಅವಕಾಶಗಳು ಹೇಗಿದೆ, ಜಾಬ್ ಅಪಾರ್ಚುನಿಟೀಸ್ ಏನಿದೆ, ಮತ್ತು ವರ್ಲ್ಡ್ ರ್ಯಾಂಕಿಂಗ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಎಷ್ಟಿದೆ, ಯಾವುದನ್ನು ಅಪ್ರೋಚ್ ಮಾಡ್ಬೋದು, ಯಾವ ರೀತಿ ಅಪ್ರೋಚ್ ಮಾಡ್ಬೋದು, ಹೀಗೆ ನಮ್ಮ ವಿದೇಶಗಳಿಗೆ ಹೋಗಿ ಶಿಕ್ಷಣ ಪಡೆಯುವಂಥವ್ರು, ಕೆಲಸ ಮಾಡುವಂಥವ್ರಿಗೆ ಒನ್ ಪಾಯಿಂಟ್ ಸೊಲ್ಯೂಷನ್ನು ಅಂತ ಹೇಳ್ಬೋದು ಇದು ಗ್ಲೋಬಲ್ ಹೆಲೆನಿಕ್ ಸಂಸ್ಥೆ. ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಅವರ ದೂರವಾಣಿ ಸಂಖ್ಯೆ ಕೂಡ ನಾವು ಡಿಸ್ಪ್ಲೇ ಮಾಡ್ತೀವಿ. ಇದು ಇವ್ರನ್ನ ಅಪ್ರೋಚ್ ಮಾಡಿದರೆ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ, ಎಲ್ಲ ಟ್ರೈನಿಂಗನ್ನು ಕೊಡ್ತಾರೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನಮ್ಮ ಈ ಒಂದು ಸಂದರ್ಶನ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. Thank you sir.
Thank you sir, ಧನ್ಯವಾದಗಳು.
Once again thank you.